Task ಗೆದ್ದು ಮನೆಯ ಮೊದಲ ಕ್ಯಾಪ್ಟನ್ ಆದವರಿಗೆ ಸಿಗುತ್ತಾ ವಿಶೇಷ ಅಧಿಕಾರ.
ಬಿಗ್ ಬಾಸ್ ಕ್ಯಾಪ್ಟನ್ಸಿ ಟಾಸ್ಕ್ ನೀಡುತ್ತಿದ್ದಾರೆ. ತನ್ನ ಹೆಸರಿನ ಅಕ್ಷರಗಳನ್ನು ಹುಡುಕಬೇಕು, ಅದನ್ನು ಜೋಡಿಸಬೇಕು.
ಕ್ಯಾಪ್ಟನ್ಸಿಗಾಗಿ ರಘು ರಿಷಿಗೌಡ ಫೈಟ್, ಗಿಲ್ಲಿ ಕಾಮಿಡಿ ಪಂಚಿನ ಸುರಿಮಳೆ.
ಈ ವಿಚಾರದಲ್ಲಿ ಸಣ್ಣಕ್ಕಿರ್ಬೇಕು ಅನ್ನೋದು. ಅದು ಬಜಾರಲ್ಲ ಕಣೋ. ಕಳ್ ನೋಡ್ದಂಗ್ ನೋಡ್ತಾವ್ ನೀವು ಅಣ್ಣ.
ಹೇ ಗೀ ಅಂತ ಮಾತನಾಡಬೇಡ, ಹೋಗಿ ಗಿಲ್ಲಿಗೆ ಬಕೆಟ್ ಇಡಿ ಎಂದು ಅಶ್ವಿನಿ ಗರಂ.
ಏಗಿ ಅಂತೆಲ್ಲ ಮಾತಾಡ್ಬೇಡ. ನೀನ್ ಏಗಿ ಅಂತೆಲ್ಲ ಮಾತಾಡ್ಬೇಡ.
ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಬಂದ ರಘು, ರಿಷಾ ಹಾಗೂ ಸೂರಜ್ ಪೈಕಿ ರಘು ಹಾಗೂ ರಿಷಾ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ರು. ಒಂದು ಟಫ್ ಟಾಸ್ಕ್ ನ ಬಿಗ್ ಬಾಸ್ ನೀಡಿದ್ರು. ಆಕ್ಟಿವಿಟಿ ರೂಮ್ನಲ್ಲಿ ಕಗ್ಗತ್ತಲಿನ ವಾತಾವರಣ ಸೃಷ್ಟಿಸಲಾಗಿದೆ. ನಂತರ ತಮ್ಮ ಹೆಸರಿನ ಅಕ್ಷರಗಳನ್ನ ಹುಡುಕಿ ಜೋಡಿಸಬೇಕು. ಈ ಇಬ್ಬರಲ್ಲಿ ಮೊದಲು ಟಾಸ್ಕ್ ಮುಗಿಸುವವರು ಮನೆಯ ಕ್ಯಾಪ್ಟನ್ ಆಗ್ತಾರೆ.
ಬಿಗ್ ಬಾಸ್ ಕ್ಯಾಪ್ಟನ್ಸಿ ಟಾಸ್ಕ್ ನೀಡುತ್ತಿದ್ದಾರೆ. ತನ್ನ ಹೆಸರಿನ ಅಕ್ಷರಗಳನ್ನು ಹುಡುಕಬೇಕು, ಅದನ್ನು ಜೋಡಿಸಬೇಕು.
ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಅತಿ ಹೆಚ್ಚು ಗಮನ ಸೆಳೆಯುತ್ತಿರುವ ಸ್ಪರ್ಧಿ ಎಂದ್ರೆ ಅದು ಗಿಲ್ಲಿ. ತಮ್ಮ ಹಾಸ್ಯ ಚುರುಕುತನದಿಂದ ಗಿಲ್ಲಿ ಗಮನ ಸೆಳೀತಾ ಇದ್ದಾರೆ. ಟಾಸ್ಕ್ ಸಂದರ್ಭದಲ್ಲಿಯೂ ಚೆನ್ನಾಗಿ ಪ್ರದರ್ಶನ ನೀಡ್ತಿದ್ದಾರೆ. ಗಿಲ್ಲಿ ಕಾವ್ಯ ಹಿಂದೆ ಬಿದ್ದಿರೋದು ಗೊತ್ತೇ ಇದೆ. ಇದೀಗ ಗಿಲ್ಲಿ ಕಾವ್ಯ ಹಾಕಿದ ಸವಾಲಿಗೆ ತನ್ನ ಗಡ್ಡ ತೆಗೆದು ಕೆಂಪೇಗೌಡ ಸ್ಟೈಲ್ ಮಾಡಲು ಮುಂದಾಗಿದ್ದಾರೆ. ಆದ್ರೆ ಗಿಲ್ಲಿ ಕೆಂಪೇಗೌಡ ಸಿನಿಮಾದ ಸುದೀಪ್ ಆಗುವ ಬದಲು ಇನ್ನೇನೋ ಆಗಿದ್ದಾರೆ.
ಇದು ಕೆಂಪಗೌಡನ ಸುದೀಪಣ್ಣನ, ಕೆಂಪಗೌಡ ಸುದೀಪಣ್ಣನ.
ಹೌದು, ಗಿಲ್ಲಿ ಹಾಗೂ ಕಾವ್ಯ ನಡುವೆ ಆತ್ಮೀಯ ಒಡನಾಟವಿದೆ. ಸಿಕ್ಕಾಪಟ್ಟೆ ಕ್ಲೋಸ್ ಫ್ರೆಂಡ್ಸ್ ಆಗ್ಬಿಟ್ಟಿದ್ದಾರೆ. ಇಬ್ಬರ ಮಾತು ಹರಟೆ ನಾನಾ ಚರ್ಚೆಗೆ ಕಾರಣವಾಗಿದೆ. ಇಬ್ಬರ ನಡುವೆ ಸಮಥಿಂಗ್ ಸಮಥಿಂಗ್ ನಡೀತಿದೆ ಎಂದು ಚರ್ಚೆ ಆಗ್ತಿದೆ. ಗಿಲ್ಲಿಗೆ ಈಗಾಗಲೇ ಕಾವ್ಯ ರಾಖಿ ಕೂಡ ಕಟ್ಬಿಟ್ಟಿದ್ದಾರೆ. ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಮನೆಯೊಳಗೆ ಹೋಗಿರುವ ರಿಷಾ ಸುತ್ತ ಗಿಲ್ಲಿ ಸುತ್ತುತ್ತಿದ್ದಾರೆ. ಇಬ್ಬರ ನಡುವೆ ರಿಷಾ ಎಂಟ್ರಿ ಗಮನ ಸೆಳೀತಾ ಇದೆ. ಇದೀಗ ಗಿಲ್ಲಿ ವಿಚಾರಕ್ಕೆ ಅಶ್ವಿನಿ ಜೊತೆ ಕಾವ್ಯ ಕಿರಿಕ್ ಮಾಡ್ಕೊಂಡಿದ್ದಾರೆ. ಕೆಲಸ ಮಾಡುವ ವಿಚಾರಕ್ಕೆ ಗಿಲ್ಲಿ ಜೊತೆ ಅಶ್ವಿನಿ ಖ್ಯಾತೆ ತೆಗೆದಿದ್ದಾರೆ. ಇದು ಕಾವ್ಯ ಕೋಪಕ್ಕೆ ಕಾರಣವಾಗಿರುವಂತೆ ಕಾಣ್ತಿದೆ. ಗಿಲ್ಲಿಗೆ ಬಕೆಟ್ ಹಿಡಿ ಎಂದು ಕಾವ್ಯಾಗೆ ಅಶ್ವಿನಿ ಹೇಳಿರೋದು ಮನೆಯಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣ ಮಾಡಿದೆ. ಯಾರು ಬಕೆಟ್ ಅಂತ ಕಾವ್ಯ ವಾಗ್ಯುದ್ಧಕ್ಕೆ ಇಳಿದಿದ್ದಾರೆ. ಅಶ್ವಿನಿ ಹಾಗೂ ಕಾವ್ಯ ಒಬ್ಬರ ಮೇಲೊಬ್ಬರು ಬೊಟ್ಟು ಮಾಡಿ ತೋರಿಸುತ್ತಾ ಕಿರುಚಾಡಿದ್ದಾರೆ.
ಏಗಿ ಅಂತೆಲ್ಲ ಮಾತಾಡ್ಬೇಡ. ನೀನ್ ಏಗಿ ಅಂತೆಲ್ಲ ಮಾತಾಡ್ಬೇಡ.
ಸದ್ಯ ಕಾವ್ಯ ಹೇಳಿದಂತೆ ಗಿಲ್ಲಿ ಗಡ್ಡ ಟ್ರಿಮ್ ಮಾಡಿಕೊಂಡು ಕೆಂಪೇಗೌಡ ಚಿತ್ರದಲ್ಲಿ ಸುದೀಪ್ ಕಾಣಿಸಿಕೊಂಡಂತೆ ಗಿರಿಜಾ ಮೀಸೆ ಲುಕ್ನಲ್ಲಿ ದರ್ಶನ ಕೊಡುವ ಪ್ರಯತ್ನ ಮಾಡಿದ್ದಾರೆ. ಹಾಸ್ಯ ನಟ ಚಂದ್ರಪ್ರಭಾ ಟ್ರಿಮ್ಮರ್ನಿಂದ ಗಿಲ್ಲಿ ಗಡ್ಡ ಟ್ರಿಮ್ ಮಾಡಿದ್ದಾರೆ. ಆದರೆ ಕೆಂಪೇಗೌಡ ಸುದೀಪ್ ಬದಲು ಬೇರೆಯದ್ದೇ ಅವತಾರದಲ್ಲಿ ಗಿಲ್ಲಿ ಕಾಣ್ತಿದ್ದಾರೆ. ಕೆಂಪೇಗೌಡ ಆಗಲು ಹೋಗಿ ಬೇರೇನೋ ಆಗಿಬಿಟ್ಟಿದ್ದಾರೆ ಎಂದು ವೀಕ್ಷಕರು ಕಾಮೆಂಟ್ ಮಾಡ್ತಿದ್ದಾರೆ.
ಇದು ಕೆಂಪಗೌಡನ ಸುದೀಪಣ್ಣನ, ಕೆಂಪಗೌಡ ಸುದೀಪಣ್ಣನ.
Entertainment bureau, Janashakti news, Bengaluru.